Hello, good morning everyone. Kodagu the Heaven on Earth ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಚೇತನ್ ಮಜಲ್ಗದ್ದೆ. ನಾವಿವತ್ತು ಸುಂದರವಾದ ಕಾಫಿ ತೋಟದ ಮಧ್ಯ ಕಟ್ಟಿರುವಂಥ ಮನೆಯಲ್ಲಿದ್ದೀವಿ. ಮನೆ ಮೇಲ್ಗಡೆ ಇದ್ದೀವಿ. ಇವತ್ತು ವಿಡಿಯೋ ಮಾಡ್ತಿರುವಂಥ ಉದ್ದೇಶ ಏನು ಅಂದರೆ, ನಮ್ಮ ಸುತ್ತ ಇರುವಂಥ ಮಂಜು ಮಂಜು ಕ ಹೆಂಗಿದೆ ಅಂದರೆ ನಿಮಗೆ ಕ್ಯಾಮ್ರಾದಲ್ಲಿ ಕಾಣಿಸ್ತಾ ಇದೆಯೋ ಇಲ್ವೋ ಗೊತ್ತಿಲ್ಲ, ಮಸ್ತಾಗಿದೆ ಎಲ್ಲ ಕಡೆ ಮಂಜು. ಈಗ ಹೋಗ್ತಾ ಇದೆ ಲೈಟಾಗಿ. ನಿಮ್ಗೆ ಫ್ರಂಟ್ ಕ್ಯಾಮ್ರಾ ಆನ್ ಮಾ ತೋರ್ಸ್ ಹಾಕ್ಬಿಟ್ಟು ತೋರಿಸ್ತೀನಿ ನೋಡಿ, ಎಷ್ಟು ಮಸ್ತಾಗಿದೆ ಅಲ್ಲ. ಮಂಜೆ ಹೊರ್ಟೋಯ್ತು. ಆ ಕಡೆ ಸೈಡ್ ಸ್ವಲ್ಪ ಇದೆ, ಕ್ಯಾಮ್ರಾದಲ್ಲಿ ಅಷ್ಟು ಕಾಣಿಸ್ತಾ ಇಲ್ಲ. ಚೆನ್ನಾಗಿತ್ತು. ವಿಡಿಯೋ ಮಾಡೋಷ್ಟರಲ್ಲಿ ಎಲ್ಲ ಕಮ್ಮಿ ಆಗೋಯ್ತಲ್ಲ, ಫುಲ್ ಜಾಸ್ತಿ ಇರಬೇಕಿತ್ತು. ವಿಡಿಯೋ ಕ್ಯಾನ್ಸಲ್ ಅನಿಸುತ್ತೆ. ಮಂಜು ಅಷ್ಟು ಕಾಣಿಸ್ತಾ ಇಲ್ಲಲ್ಲ. ಛೆ, ಆವಾಗಲೇ ಸ್ಟಾರ್ಟಿಂಗ್ ವಿಡಿಯೋ ಮಾಡ್ಬೇಕಾದ್ರೆ ಸಖತ್ತಿತ್ತು, ಅಷ್ಟು ಬೇಗ ಹೊರ್ಟೋಯ್ತು. ಸ್ವಲ್ಪ ಲೇಟ್ ಆಗೋಯ್ತಲ್ಲ. ನೋಡಿ ಅಲ್ಲಿ ಆ ಕಡೆ ಎಲ್ಲ ಇದೆ, ಬಟ್ ಕ್ಯಾಮ್ರಾದಲ್ಲಿ ಅಷ್ಟು ಕ್ಲೀನಾಗಿ ಕಾಣಿಸಲ್ಲ. ಸಕ್ಕತ್ತಾಗಿತ್ತು ಬಿಡಿ. ನಾಳೆ ಮತ್ತೆ ಮಂಜು ಬರ್ಬೋದು, ನಾಳೆ ವಿಡಿಯೋ ಮಾಡೋಣ, ಏನು ಮಾಡೋಕ್ಕಾಗಲ್ಲ.
The next day.
Hello everyone, Kodagu the Heaven on Earth ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಚೇತನ್ ಮಜಲ್ಗದ್ದೆ. ನಾವಿವತ್ತು ಸುಂದರವಾದ ಕಾಫಿ ತೋಟದ ಮಧ್ಯೆ ಕಟ್ಟಿರುವಂಥ ಮನೆಯ ಮೇಲ್ಗಡೆ ಇದ್ದೀವಿ. ಇವತ್ತು ನಾನು ಕಾಫಿ ತೋಟದ ಮಧ್ಯೆ ಟೀ ಕುಡಿತಾ ಇದ್ದೀನಿ. ಇವತ್ತು ವಿಡಿಯೋ ಮಾಡ್ತಿರುವಂಥ ಉದ್ದೇಶ ಏನಂದರೆ, ಸುತ್ತಮುತ್ತಲಿನ ವಾತಾವರಣ ನೋಡಿ, ಫುಲ್ಲು ಮಂಜು ಆಕ್ರಮಿಸ್ಕೊಂಡಿದೆ. ನಿಮಗೆ ಕಾಣಿಸ್ತಾ ಇದೆಯಲ್ವೋ ಗೊತ್ತಿಲ್ಲ. ಒಂದು ನಿಮಿಷ ಇರಿ, ಫ್ರಂಟ್ ಕ್ಯಾಮ್ರಾ ಓಪನ್ ಮಾಡಿ ತೋರಿಸ್ತೀನಿ. ಫುಲ್ ಸೂಪರ್ ಆಗಿದೆ ಸೀನು. ಒಂದು ನಿಮಿಷ ಹಂಗೆ ಇರಿ. ನೋಡಿ ಇಲ್ಲಿ ಏನು ಸಖತ್ತಾಗಿದೆ. ಬೆಳಗಿನ ಜಾವ ಈಗ ಒಂದು ಸಮಯ ಒಂದು ನಿಮಿಷ, ಯೋ ಎಂಟು ಗಂಟೆ ಆಯಿತು. ಎಂಟು ಗಂಟೆ ಆದರೂ ನೋಡಿ ಹಿಂಗಿದೆ ಮಂಜು. ನಾವು ಎದ್ದೇಳೋದು ಲೇಟ್ ಆಯಿತು, ಸ್ವಲ್ಪ ಬೇಗ ಎದ್ದಿದ್ದಿದ್ರೆ ಇನ್ನೂ ಚೆನ್ನಾಗಿ ಕಾಣಿಸ್ತಾ ಇತ್ತು ಮಂಜೆಲ್ಲ. ಆದರೂ ನೋಡಿ ಎಷ್ಟು ಚೆನ್ನಾಗಿದೆ ಮಂಜು. ಬಟ್ ಕ್ಯಾಮ್ರಾದಲ್ಲಿ ನಿಮ್ಗೆ ಅಷ್ಟೊಂದು ಚೆನ್ನಾಗಿ ಕಾಣಿಸಲ್ಲ, ಕ್ಯಾಮ್ರಾ ಅಷ್ಟೊಂದು ಜಸ್ಟಿಸ್ ಕೊಡಲ್ಲ. ಕಣ್ಣು ತುಂಬಿಕೊಂಡ್ರೇ, ಕಣ್ಣಾರೆ ಇದನ್ನು ನೋಡಿದ್ರೆ ಚೆನ್ನಾಗಿರುತ್ತೆ. ಕ್ಯಾಮ್ರಾಗೂ ರಿಯಲಾಗಿ ನೋಡೋದಕ್ಕೂ ತುಂಬ ವ್ಯತ್ಯಾಸ ಇದೆ. ಆದರೂ ಕ್ಯಾಮ್ರಾದಲ್ಲಿ ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ.
Tomorrow.
ಇವತ್ತು ನೋಡಿ, ಇವತ್ತು ಮಂಜೆ, ಎಲ್ಲ ದಿವಸನೂ ಮಂಜೆ, ಮಳೆ ಮಾತ್ರ ಬರ್ತಾ ಇಲ್ಲ, ಎಲ್ಲ ಮಂಜಾಗಿ ಹೋಗ್ಬಿಟ್ಟಿದೆ. ಸಖತ್ ನೋಡಿ, ಅಲ್ಲಿ ರೋಡು, ರೋಡೇ ಕಾಣಿಸಲ್ಲ. ಇದೇ ರೋಡು, ಕಾರ್ ಬರ್ತಾ ಇದೆಯಲ್ಲ, ಫುಲ್ಲು ಮಂಜು.